ಜಗದಂಬಾ ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಅಂಗಡಿ, ರಾಯಬಾಗ್ ಪಟ್ಟಣ ಓಲ್ಡ್ ಪೊಲೀಸ್ ಸ್ಟೇಷನ್ ಎದುರಿಗೆ ಕೆನರಾ ಬ್ಯಾಂಕ್ ಹತ್ತಿರ. ಎಲೆಕ್ಟ್ರಿಕ್ ಸಾಮಾನುಗಳು, ಎಲ್ಲ ಬ್ರ್ಯಾಂಡ್ಗಳ ವೈವಿಧ್ಯಮಯ ಉತ್ಪನ್ನಗಳು, ಪ್ಲಂಬಿಂಗ್ ಮೆಟೀರಿಯಲ್ಸ್, ಉತ್ತಮ ಗುಣಮಟ್ಟದ ಹಾಗೂ ದೀರ್ಘಕಾಲ ಬಾಳಿಕೆಗೆ ಬರುವ ಸಾಮಾನುಗಳು ವೈಶಿಷ್ಟ್ಯವಾದ ಗ್ರಾಹಕರಿಗೆ ಒಳ್ಳೆಯ ದರ, ಉತ್ತಮ ಗುಣಮಟ್ಟದಲ್ಲಿ ಇದೆ. ತ್ವರಿತ ಹಾಗೂ ಸ್ನೇಹಪೂರ್ವಕ ಗ್ರಾಹಕ ಸೇವೆ. ಗ್ರಾಹಕರ ಮಾತು: ಇಲ್ಲಿ ಸಿಗುವ ಪ್ರಾಡಕ್ಟ್ಗಳು ನಂಬಿಕೆಗೆ ತಕ್ಕಂತಿವೆ. ದರ ಕೂಡ ಅಗ್ಗ ಗುಣಮಟ್ಟದಲ್ಲಿ ಇದೆ. ಯಾವುದೇ ಸಂದೇಹವಿಲ್ಲದೆ ತೆಗೆದುಕೊಂಡು ಹೋಗಿ. ನಿಮ್ಮ ಮನೆ, ನಿಮ್ಮ ವ್ಯವಹಾರ, ನಿಮ್ಮ ಕನಸುಗಳ ನಿರ್ಮಾಣಕ್ಕೆ ಬೇಕಾದ ಎಲ್ಲ ಸಾಮಾನು ಒಂದೇ ಸ್ಥಳದಲ್ಲಿ. ಜಗದಂಬಾ ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಅಂಗಡಿ. ನಿಮ್ಮ ಮನೆ, ನಿಮ್ಮ ವ್ಯವಹಾರ, ನಿಮ್ಮ ಕನಸುಗಳನ್ನು ನನಸಾಗಿಸುವ ಪ್ರಾಡಕ್ಟ್ಗಳು ಇಲ್ಲಿವೆ. ವಿಶ್ವಾಸದ ವಿಳಾಸ: ರಾಯಬಾಗ್ ಪೊಲೀಸ್ ಸ್ಟೇಷನ್ ಎದುರಿಗೆ ಕೆನರಾ ಬ್ಯಾಂಕ್ ಹತ್ತಿರ. ಸಂಪರ್ಕ: 8880707788 ಮತ್ತು ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ 8197553195. ವರದಿ: ಅಭಿಷೇಕ್ ಚಲವಾದಿ.